ಜೂನ್ ಇಪ್ಪತ್ಮೂರು ಹತ್ತೊಂಬತ್ ನೂರ ನಲವತ್ತರಂದು ಅಮೆರಿಕದ ಒಂದು ಬಡ ಕಪ್ಪು ವರ್ಣೀಯ ಕುಟುಂಬದಲ್ಲಿ ಒಂದು ಹೆಣ್ಣು ಮಗಳು ಜನ್ಮ ಪಡಿತಾಳೆ. ಆಕೆ ಹೆಸರು Wilma Rudolf ಅಂತೇಳಿ. ವಿಲ್ಮಾಳ ಕುಟುಂಬ ಅತಿ ಬಡ ಕುಟುಂಬ. ಈ ಬಡ ಕುಟುಂಬಕ್ಕೆ ಬರಸಿಡಿಲಿನಂತೆ ಬಂದಪ್ಪಳಿಸಿದ್ದು ಡಾಕ್ಟರ್ನ ಕೆಲವು ಮಾತುಗಳು. ಡಾಕ್ಟರ್ ವಿಲ್ಮಾಳನ್ನ ನೋಡಿ ಅವರ ತಂದೆ ತಾಯಿಗೆ ಹೇಳ್ತಾರೆ, ನಿಮ್ಮ ಮಗಳು ಜೀವನದಲ್ಲಿ ಯಾವತ್ತೂ ನಡೆಯಲಾರಳು, ಆಕೆಗೆ ಇನ್ಫೆಂಟೈಲ್ ಪ್ಯಾರಾಲಿಸಿಸ್ ಮತ್ತು ಪೋಲಿಯೋ ಕಾಯಿಲೆ ಇದೆ, ಆಕೆ ಯಾರದೇ ಆಸರೆ ಇಲ್ಲದೆ ಜೀವನದಲ್ಲಿ ಎದ್ದು ತಿರುಗಾಡಲಿಕ್ಕಾಗುವುದಿಲ್ಲ ಅಂತೇಳಿ. ಈ ಮಾತು ಬಡ ಕುಟುಂಬಕ್ಕೆ ಬರೆ ಕೊಟ್ಟಂತಾಯ್ತು. ಆದ್ರೆ ಬಡವನಿಗೆ ಬದುಕಲ್ಲಿ ಭರವಸೆ ಜಾಸ್ತಿ ಅಂತ ನೋಡಿ, ಹಾಗೆ ವಿಲ್ಮಾಳ ತಾಯಿ ಮಾತ್ರ ಯಾವುದಕ್ಕೂ ಧೃತಿಗೆಡ್ಲಿಲ್ಲ. ತನ್ನ ಮಗಳ ಬಾಳಲ್ಲಿ ವಿಧಿ ಬರೆದಿರ್ತಕ್ಕಂಥ ಹಣೆ ಬರವನ್ನ ಬದಲಾಯಿಸ್ತೀನಿ ಅಂತೇಳಿ ಹಠ ತೊಟ್ಕೊಂಡ್ಲು. ತನ್ನ ಮನೆಯಿಂದ ಐವತ್ತು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಒಂದು ಆಸ್ಪತ್ರೆಗೆ ಪ್ರತಿ ಬಾರಿ ತನ್ನ ಮಗಳನ್ನ ಹೊತ್ತುಕೊಂಡು ಹೋಗಿ ಚಿಕಿತ್ಸೆಯನ್ನ ಕೊಡಿಸ್ತಿದ್ಲು. ಈ ಚಿಕಿತ್ಸೆಯ ಫಲವಾಗಿಯೇ ವಿಲ್ಮಾ ತನ್ನ ಒಂಬತ್ತನೇ ವಯಸ್ಸಿನಲ್ಲಿ ಕ್ಯಾಲಿಬರ್ನ ಸಹಾಯದಿಂದ ಎದ್ದು ತಿರುಗಾಡ್ಲಿಕ್ಕೆ ಪ್ರಯತ್ನ ಪಡ್ತಾಳೆ. ಇದೇ ಹೊತ್ತಿಗಾಗ್ಲೇ ವಿಲ್ಮಾಳನ್ನ ಒಂದು ರನ್ನಿಂಗ್ ರೇಸ್ ಅನ್ನ ನೋಡ್ಲಿಕ್ಕೆ ಅವಳ ತಾಯಿ ಕರ್ಕೊಂಡು ಹೋಗಿರ್ತಾಳೆ. ಆ ರನ್ನಿಂಗ್ ರೇಸ್ ಅನ್ನ ನೋಡಿರ್ತಕ್ಕಂಥ ವಿಲ್ಮಾ, ಚಿಗುರು ಕನಸುಗಳು ಹುಟ್ಟುಕೊಳ್ಳುವಂತ ವಯಸ್ಸಿನ ವಿಲ್ಮಾ ತನ್ನ ತಾಯಿಯನ್ನ ಕೇಳ್ತಾಳೆ, ಅಮ್ಮ, ನಾನು ಇವ್ರ ತರ ಓಡಬಲ್ಲೆನಾ, ನಾನು ಇವ್ರ ತರ ಓಟಗಾರ್ತಿ ಆಗಬಲ್ಲೆನಾ ಅಂತೇಳಿ. ಬೇರೆಯವರ ತಾಯಿ ಆಗಿದ್ದಿದ್ರೆ ಬಹುಶಃ ವಿಲ್ಮಾಳಿಗೆ ಹೇಳ್ತಿದ್ರೇನೋ, ಇಲ್ಲ ಮಗಳೇ, ನೀನು ಅಂಗವಿಕಲತೆ ಇದೆಯಾ, ನೀನು ಓಡುವುದು ಬಿಡು, ನಿನ್ನ ಕೈಯಿಂದ ಎದ್ದು ತಿರುಗಲಿಕ್ಕೂ ಆಗುವುದಿಲ್ಲ ಅಂತೇಳಿ ಹೇಳ್ತಿರಬಹುದಿತ್ತೇನೋ. ಆದ್ರೆ ವಿಲ್ಮಾಳ ತಾಯಿ ಮಾತ್ರ ವಿಲ್ಮಾಳಿಗೆ ಹೇಳಿದ್ದು, ಪ್ರಯತ್ನ ಪಟ್ಟು ನೋಡು, ಮಾಡ್ತೀನಿ ಅನ್ನೋ ಧೈರ್ಯ ನಿನ್ನೊಳಗಿದ್ರೆ ನೀನ್ ಏನು ಬೇಕಾದ್ರೂ ಮಾಡಬಹುದು ಅಂತೇಳಿ. ಈ ಮಾತು ವಿಲ್ಮಾಳ ಮನಸ್ಸಿನಲ್ಲಿ ಬಹಳ ದೊಡ್ಡ ಕಿಚ್ಚು ಹತ್ತಿಸ್ತು. ವಿಲ್ಮಾ ಹಗಲಿರುಳು ಎನ್ನದೆ ಓಡ್ಲಿಕ್ಕೆ ಪ್ರಯತ್ನ ಪಡೆದು ಪಡಲಾರಂಭಿಸಿದ್ಲು. ಸತತ ಪ್ರಯತ್ನಗಳನ್ನ ಪಡಲಾರಂಭಿಸಿದ್ಲು. ಹಲವಾರು ಬಾರಿ ಬಿದ್ರು ಮತ್ತೆ ಎದ್ದು ನಿಂತು ತನ್ನ ಪ್ರಯತ್ನವನ್ನ ಮುಂದುವರಿಸಿದ್ಲು. ಇದರ ಫಲವಾಗಿ ಕೆಲವೇ ಕೆಲವು ವರ್ಷಗಳಲ್ಲಿ ಯಾವ ರನ್ನಿಂಗ್ ರೇಸ್ ಅನ್ನ ಆಕೆ ನೋಡ್ಲಿಕ್ಕೆ ಹೋಗಿದ್ದಳೋ ಅದೇ ರನ್ನಿಂಗ್ ರೇಸ್ನಲ್ಲಿ ಆಕೆ ಭಾಗವಹಿಸ್ತಾಳೆ. ಒಬ್ಬ ಅಂಗವಿಕಲತೆ ರನ್ನಿಂಗ್ ರೇಸ್ನಲ್ಲಿ ಭಾಗವಹಿಸಿದ್ದಾಳೆ ಅಂತಕ್ಕಂಥದನ್ನ ಜನ ಅರ್ಥಕೊಂಡು ತುಂಬಾ ಆಶ್ಚರ್ಯಕ್ಕೊಳಗಾದ್ರು. ಆದ್ರೆ ಗೆಲುವು ಅನ್ನುವಂಥದ್ದು ಅಷ್ಟು ಸುಲಭಕ್ಕೆ ಯಾರಿಗೂ ಸಿಕ್ಕಿ ಬಿಡುವಂಥದ್ದಲ್ಲ ನೋಡಿ.
ವಿಲ್ಮಾ ಆ ರೇಸ್ನಲ್ಲಿ ಸತತ ಎಂಟು ಬಾರಿ ಸೋಲನ್ನು ಅನುಭವಿಸಿದ್ಲು. ಆಕೆಯನ್ನು ನೋಡಿದಂತ ಜನ ನಗಲಾರಂಭಿಸಿದ್ರು, ಆಕೆಯನ್ನ ಆಡಿಕೊಳ್ಳಲಿಕ್ಕೆ ಪ್ರಾರಂಭಿಸಿದ್ರು. ಆದ್ರೆ ಇದು ಯಾವುದಕ್ಕೂ ವಿಲ್ಮಾ ಧೃತಿಗೆಡಲಿಲ್ಲ. ಮತ್ತೆ ತನ್ನ ಪ್ರಯತ್ನವನ್ನ ಮುಂದುವರಿಸಿದ್ಲು. ನಾನು ಹೇಗಾದ್ರೂ ಮಾಡಿ ಓಡುವುದನ್ನ ಕಲ್ತ್ಕೊಳ್ಳಲೇಬೇಕು, ನಾನು ಓಟಗಾರ್ತಿಯಾಗಿ ಜಗತ್ತಿನ ಮುಂದೆ ನಿಂತ್ಕೋಬೇಕು ಅಂತೇಳಿ ಹಠ ತೊಟ್ಲು. ಹದಿನೈದನೇ ವಯಸ್ಸಿಗೆ ವಿಶ್ವವಿದ್ಯಾಲಯವನ್ನು ಪ್ರವೇಶಿಸಿರ್ತಕ್ಕಂಥ ವಿಲ್ಮಾ ಅಲ್ಲಿ ಆಕೆಗೆ ಆಡ್ ಟೆಂಪಲ್ ಅಂತಕ್ಕಂಥ ಒಬ್ಬ ಕೋಚ್ ಸಿಗ್ತಾರೆ. ಆ ಕೋಚ್ ಮುಂದೆ ತನ್ನ ಇಡೀ ಕನಸುಗಳನ್ನೆಲ್ಲ ಬಿಚ್ಚಿಡ್ತಾಳೆ. ನಾನು ಇಡೀ ಜಗತ್ತಿಗೆ ಸರ್ವಶ್ರೇಷ್ಠ ಓಟಗಾರ್ತಿ ಆಗಬೇಕು, ಇದು ನನ್ನ ದೊಡ್ಡ ಕನಸಿದೆ, ಈ ಕನಸಿಗೋಸ್ಕರ ನಾನು ಏನು ಬೇಕಾದ್ರೂ ಮಾಡ್ಲಿಕ್ಕೆ ಸಿದ್ಧ ಅಂತಕ್ಕಂಥ ಮಾತನ್ನ ಹೇಳಿದಾಗ ಆಡ್ ಟೆಂಪಲ್ ಅವ್ರು ಹೇಳ್ತಿರ್ತ ಹೇಳುವುದೊಂದೇ ಮಾತು, ನೀನು ಏನು ಬೇಕಾದ್ರೂ ಮಾಡುವಂತ ಅವಶ್ಯಕತೆ ಇಲ್ಲ, ನೀನು ಮಾಡಬೇಕಾಗಿರ್ತಕ್ಕಂಥದ್ದು ಇಷ್ಟೇ, ಟ್ರ್ಯಾಕ್ ಮೇಲೆ ಓಡಿ ಗೆಲ್ಲುವುದಕ್ಕಿಂತ ಮುಂಚೆ ಗೆಲುವು ಅನ್ನೋದು ನಿನ್ನ ಮನಸ್ಸಿನಲ್ಲಿ ನಿಶ್ಚಯ ಮಾಡ್ಕೋ, ನಿನ್ನ ಮನಸ್ಸು ಬಲಿಷ್ಠವಾಗಿಸ್ಕೋ, ಟ್ರ್ಯಾಕ್ ಮೇಲೆ ಗೆಲ್ಲಿಸುವುದು ನನಗೆ ಬಿಡು ಅಂತೇಳಿ. ಕೋಚ್ ಅವರ ಮಾತಿನ ಪ್ರಕಾರ ತನ್ನ ಮನಸ್ಸನ್ನ ಗಟ್ಟಿಯಾಗಿಸ್ಕೊಂಡು ಎಡಬಿಡದೆ ಸತತವಾಗಿ ಪ್ರಯತ್ನ ಪಡ್ತಾಳೆ. ಆಕೆಯ ಪ್ರಯತ್ನ ಯಾವ ಮಟ್ಟಕ್ಕಿರುತ್ತೆಪ್ಪ ಅಂತಂದ್ರೆ ಕೇವಲ ಕೇವಲ ಹದಿನಾರನೇ ವಯಸ್ಸಿಗೆ ಅಮೇರಿಕವನ್ನ ಪ್ರತಿನಿಧಿಸುತ್ತಾ ಒಲಿಂಪಿಕ್ಸ್ ನಲ್ಲಿ ಭಾಗವಹಿಸುವುದರ ಅಷ್ಟರ ಮಟ್ಟಿಗೆ ಆಕೆಯ ಪ್ರಯತ್ನ ಫಲಕಾರಿಯಾಗ್ತದೆ. ಸ್ನೇಹಿತರೆ, ಕೇವಲ ಅಮೇರಿಕವನ್ನ ಪ್ರತಿನಿಧಿಸುತ್ತಾ ಒಲಿಂಪಿಕ್ಸ್ ನಲ್ಲಿ ಭಾಗವಹಿಸುವುದಲ್ಲದೆ ರನ್ನಿಂಗ್ ರೇಸ್ ನಲ್ಲಿ ಆಕೆ ಚಿನ್ನದ ಪದಕವನ್ನ ಗೆದ್ದು ಬೀಗ್ತಾಳೆ. ವಿಲ್ಮಾಳ ಸಾಧನೆ ಇಲ್ಲಿಗೆ ನಿಲ್ಲುವುದಿಲ್ಲ. ಮುಂದೆ ಹತ್ತೊಂಬತ್ ನೂರ ಅರವತ್ತರ ಒಲಿಂಪಿಕ್ಸ್ ನಲ್ಲಿ ಆಕೆ ಮತ್ತೆ ಅಮೆರಿಕವನ್ನ ಪ್ರತಿನಿಧಿಸುತ್ತಾ ಒಲಿಂಪಿಕ್ಸ್ ನಲ್ಲಿ ಭಾಗವಹಿಸ್ತಾಳೆ. ನೂರು ಮೀಟರ್ನ ರೇಸ್ ನಲ್ಲಿ ಚಿನ್ನದ ಪದಕವನ್ನ ಮತ್ತೆ ಗೆದ್ದು ಬೀಗ್ತಾಳೆ. ಮತ್ತು ಅದೇ ಒಲಿಂಪಿಕ್ಸ್ ನಲ್ಲಿ ಎರಡು ನೂರು ಮೀಟರ್ನ ರೇಸ್ ನಲ್ಲಿ ಮತ್ತೆ ಚಿನ್ನದ ಪದಕವನ್ನ ಗೆಲ್ತಾಳೆ. ಸ್ನೇಹಿತರೆ, ಇಷ್ಟಕ್ಕೆ ತೃಪ್ತಳಾಗದಂತಹ Wilma Rudolf ಮತ್ತದೇ ಹತ್ತೊಂಬತ್ ನೂರ ಅರವತ್ತರ ಒಲಿಂಪಿಕ್ಸ್ ನಲ್ಲಿ ನಾಲ್ಕು ನೂರು ಮೀಟರ್ನ ರೇಸ್ ನಲ್ಲಿ ಚಿನ್ನದ ಪದಕವನ್ನ ಗೆಲ್ಲುವುದರ ಮೂಲಕ ರೇಸ್ ಜಗತ್ತಿನಲ್ಲಿ ಸರ್ವಶ್ರೇಷ್ಠ ಸ್ವರ್ಣ ಅಕ್ಷರದಲ್ಲಿ ಬರೆಡುವ ಬರೆದಿಡುವಂತಹ ಸಾಧನೆಯನ್ನ ಸೃಷ್ಟಿಸ್ತಾಳೆ. ಸ್ನೇಹಿತರೆ, ಅಲ್ಲಿಯವರೆಗೆ ಜಗತ್ತಿನ ಕಣ್ಣಿಗೆ ಅಸಹಾಯಕಳಾಗಿ ಕಂಡಂತ Wilma Rudolf ಅಂತಕ್ಕಂಥ ಒಬ್ಬ ಹೆಣ್ಣು ಮಗಳು ಅಂದು ಸಾಧಕಳಾಗಿ ನಿಲ್ತಾಳೆ. ಸ್ನೇಹಿತರೆ, ವಿಲ್ಮಾ ರುಡಾಲ್ಫ್ನ ಸಾಧನೆ ಅಲ್ಲಿಗೆ ಸೀಮಿತ ಆಗಲಿಲ್ಲ. ಇಂಥ ಹತ್ತು ಹಲವಾರು ಮೆಡಲ್ಗಳನ್ನು ಗೆಲ್ಲುವುದರ ಮೂಲಕ Wilma Rudolf ಬಹುದೊಡ್ಡ ಸಾಧನೆಯನ್ನ ಅವರ ಜೀವನದಲ್ಲಿ ಮಾಡಿ ಹೋಗಿದ್ದಾರೆ. ಸ್ನೇಹಿತರೆ, ವಿಲ್ಮಾ ರುಡಾಲ್ಫ್ನ ಬದುಕಿನಿಂದ ನಾವು ಕಲ್ತ್ಕೊಳ್ಬೇಕಾಗಿರ್ತಕ್ಕಂಥ ಸಂಗತಿ ಏನಪ್ಪಾ ಅಂತಂದ್ರೆ, ಅಂಗವಿಕಲತೆ ಅಂತಕ್ಕಂಥದ್ದು ದೇಹಕ್ಕೆ ಇರಬಹುದು ಹೊರತು ಮನಸ್ಸು ಮತ್ತು ಮೆದುಳಿಗೆ ಯಾವತ್ತೂ ಅಂಗವಿಕಲತೆ ಇರುವುದಿಲ್ಲ. ನಮ್ಮ ದೇಹದ ಅಂಗವಿಕಲತೆ ನಮ್ಮ ಮನಸ್ಸು ಮತ್ತು ನಮ್ಮ ಮೆದುಳಿಗೆ ಹೋಗ್ಲಿಕ್ಕೆ ನಾವು ಬಿಡದೆ ಹೋದ್ರೆ, ನಮ್ಮ ಮನಸ್ಸು ನಾವು ಗಟ್ಟಿಯಾಗಿಸ್ಕೊಂಡು ಮುಂದೆ ಹೋದರೆ ನಮ್ಮ ವೀಕ್ನೆಸ್ ಅನ್ನು ಕೂಡ ನಾವು ಸ್ಟ್ರೆಂತ್ ಆಗಿ ಪರಿವರ್ತಿಸಬಹುದು ಅನ್ನೋದಕ್ಕೆ ಉದಾಹರಣೆಯಾದದ್ದು Wilma Rudolf ಅವರ ಜೀವನ. ಸ್ನೇಹಿತರೆ, ಇದಾಗಿತ್ತು ಎಂ ಪಿ ಮೋಟಿವೇಶನ್. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.